ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಬಂದೇ ಬರುತ್ತೆ. ಆದರೆ ಅದು ಬೇಗ ಪರಿಹಾರ ಆಗತ್ತಾ, ನಿಧಾನಕ್ಕೆ ಪರಿಹಾರ ಆಗುತ್ತಾ, ಅಥವಾ ಪರಿಹಾರ ಆಗದೇ ಇಲ್ವಾ? ಇದು Jyothisha ಶಾಸ್ತ್ರದಲ್ಲಿ ಪ್ರತಿಯೊಬ್ಬರ ಜಾತಕದಲ್ಲಿ ಗೊತ್ತಾಗತ್ತೆ. ಮಂತ್ರಗಳನ್ನ ಹೇಳಬೇಕು ಅಂತ ಹೇಳಿದ್ದಾರೆ. ಕಲಿಯುಗದಲ್ಲಿ ಸ್ಟ್ರಾಂಗಾಗಿ ಪರಿಹಾರ ಆಗ್ತಕ್ಕಂಥದ್ದೆಲ್ಲ ಮಂತ್ರಗಳು. ಅದು ತರ್ಟಿ ಪರ್ಸೆಂಟ್ ಇಷ್ಟು ಪರ್ಸೆಂಟೇಜ್ ಅಂತ ಇದೆ, ಅದ್ರ ಮೇಲಿಲ್ಲ. ಜಾತಕದಲ್ಲಿ ಕಷ್ಟ ಕೊಡ್ತಕ್ಕಂಥ ಮನೆಗಳು ಪ್ರಮುಖವಾಗಿ ಮೂರು ಅಂತ ಕರಿತೀವಿ. ಪರಿಹಾರದ ಮನೆ ಅಂತ ಒಂದಿದೆ, ಇವತ್ತು ಹೇಳ್ತೀನಿ ಅದನ್ನು. ಎಲ್ಲ ಸೀಕ್ರೆಟ್ಸ್, ಒಂಬತ್ತು ಗ್ರಹಗಳು, ಹಾಗೆ ಇಪ್ಪತ್ತೇಳು ಲೈನು ಅಂತ ಕರಿತೀವಿ, ಗ್ರಹ, ನಕ್ಷತ್ರ, ಸಬ್ಲಾಟ್ಸ್. ಈ ಇಪ್ಪತ್ತೇಳು ಲೈನಲ್ಲಿ ನಿಮ್ಮ ಜೀವನ ಡಿಸೈಡ್ ಆಗ್ಬಿಟ್ಟಿರುತ್ತೆ. ಓಕೆ. ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಕಷ್ಟ ಕೊಡ್ತಕ್ಕಂಥ ಮನೆಗಳು ಯಾವುದ್ಯಾವುದು ಫಸ್ಟು ನೋಡೋಣ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಬಂದೇ ಬರುತ್ತೆ. ಆದರೆ ಅದು ಬೇಗ ಪರಿಹಾರ ಆಗತ್ತಾ, ನಿಧಾನಕ್ಕೆ ಪರಿಹಾರ ಆಗುತ್ತಾ, ಅಥವಾ ಪರಿಹಾರ ಆಗದೇ ಇಲ್ವಾ? ಇದು Jyothisha ಶಾಸ್ತ್ರದಲ್ಲಿ ಪ್ರತಿಯೊಬ್ಬರ ಜಾತಕದಲ್ಲಿ ಗೊತ್ತಾಗತ್ತೆ. ಎಲ್ಲರೂ ಅಂದ್ಕೊಂಡಿದ್ದಾರೆ ಪರಿಹಾರ ಅಂದರೆ Jyothisha. ಇದು ತಪ್ಪು ತಿಳುವಳಿಕೆಗಳು. Jyothisha ಅಂದರೆ ಪರಿಹಾರ ಅಲ್ಲ. ಅದಕ್ಕೆ ಇವತ್ತು ಪೂಜೆ ಮಾಡಿಸಿ ಎಲ್ಲ ದುಡ್ಡು ಕಳ್ಕೊತಾ ಇದ್ದಾರೆ. ಅಲ್ಲಿ ಯಾವುದೋ ಒಂದು ಪೂಜೆ ಹೇಳ್ತಾರೆ, ನಿಮಗೆ ಸರ್ಪದೋಷ ಇದೆ, ಕುಜದೋಷ ಇದೆ, ಆ ದೋಷ ಇದೆ, ಈ ದೋಷ ಇದೆ, ನದಿ ಸೈಡು ನಿಮಗೆ ಅದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ಇದೆಲ್ಲ ಸುಳ್ಳು. ಯಾಕೆಂದರೆ ಭಗವಂತ ಹಣೆ ಬರನ ಪ್ರೀ ಡಿಸೈಡೆಡ್ ಆಗಿ ಬರೆದಿಟ್ಟಿದ್ದಾನೆ. ಪರಿಹಾರ ಆಗದಿದ್ದರೂ ಕೂಡ ನಿಮ್ಮ ಜಾತಕದಲ್ಲೇ ಇರಬೇಕದು. ನಿಮ್ಮ ಜಾತಕದಲ್ಲಿಲ್ಲ ಅಂದರೆ ಯಾವ ವ್ಯಕ್ತಿನೂ ಕೂಡ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಭಗವಂತ ಬಿಟ್ಟರೆ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ ಹಣೆ ಬರನ. ಸೊ ಹಣೆ ಬರನ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋಗೋದೇ ಮನುಷ್ಯನ ಕರ್ತವ್ಯ. Jyothisha ಶಾಸ್ತ್ರ ಅಂದರೆ ಏನು ಹೇಳಿ? ನಮ್ಮ ಹಣೆ ಬರ ಹೇಗಿದೆ ಹಂಗೆ ಪ್ಲ್ಯಾನ್ ಮಾಡಬೇಕು. ನಾನೆಲ್ಲದಕ್ಕೂ ಪರಿಹಾರ ಮಾಡ್ಕೋತೀನಿ ಅಂತ ಹೋದರೆ ಏನು ಮಾಡ್ಕೋತೀರಾ? ದುಡ್ಡು ಕಳ್ಕೊತೀರಾ, ನೆಮ್ಮದಿ ಕಳ್ಕೊತೀರಾ, ಮೋಸ ಹೋಗ್ತೀರಾ. ಇವೆಲ್ಲ ಹಾಗೆ ಆಗುತ್ತೆ ಜೀವನದಲ್ಲಿ. ಹೋಗಿರೋರಿಗೆ ಗೊತ್ತಿರುತ್ತೆ, ಆಲ್ರೆಡಿ ಪೂಜೆ ಮಾಡಿಸಿ ಯಾಮಾರಿರೋರ್ಗಂತೂ ಚೆನ್ನಾಗಿ ಅನುಭವ ಆಗಿರುತ್ತೆ. ಯಾರೋ ಒಬ್ರಿಗೆ ಅಚಾನಕ್ ಆಗಿರುತ್ತೆ ಈ ಪೂಜೆಗಳು. ಓ, ನನಗಿಲ್ಲಿ ಪೂಜೆ ಮಾಡಿಸ್ದೆ ನಂಗೆ ಆಗ್ಬಿಡ್ತು ಅಂತ ಅವರು ಒಂದು ಹತ್ತು ಜನನ ಪ್ರಮೋಟ್ ಮಾಡ್ತಾರೆ. ಹತ್ತು ಜನ ಹೋದ್ರು ಗುಂಡಿ ಒಳಗಡೆ, ಯಾಕಂದ್ರೆ ಅವ್ರಿಗೆ ಆಗಿರಲ್ಲ. ಯಾಕಾಗಲ್ಲ? ಅವನ ಹಣೆ ಬರದಲ್ಲಿ ದಶಾಭುಕ್ತಿ ಬಂದು ಒಳ್ಳೆ ಕಾಂಬಿನೇಷನ್ಸ್ ಬಂತು, ಆ ಟೈಮ್ಗೆ ಪೂಜೆ ಮಾಡಿಸಿ ಟಕ್ಕಂತ ಆಗಿರುತ್ತೆ. ಉಳ್ದವ್ರಿಗೆ ಒಳ್ಳೆ ಟೈಮ್ ಬಂದಿರಲ್ವಲ್ಲ. ಅರ್ಥ ಮಾಡ್ಕೊಳ್ಳಿ, ಪೂಜೆ ಮಾಡಿಸೋದು ವೇಸ್ಟೇ. ಪೂಜೆ ಇಟ್ಟಿರೋದು ಭಗವಂತ ಭಕ್ತಿಗೆ. ಏನಕ್ಕೆ? ಭಕ್ತಿಗೆ, ನೆಮ್ಮದಿಗೆ ಪೂಜೆ, ಕಷ್ಟ ಪರಿಹಾರಕ್ಕಲ್ಲ.
ಇವತ್ತು ಕಷ್ಟ ಪರಿಹಾರಕ್ಕೆ ಪೂಜೆ ಮಾಡ್ಸೋಕೆ ಹೋಗ್ತೀರಾ, ಕಲಿಯುಗದಲ್ಲಿ ಇನ್ನೂ ವರ್ಸ್ಟು ಪೂಜೆ ಮಾಡಿಸೋದು. ನಿಮ್ಮ ಭಕ್ತಿಗೆ ಮಾಡಿಸ್ಕೊಳ್ಳಿ, ನೋ ಪ್ರಾಬ್ಲಮ್, ದೇವರು ಒಳ್ಳೇದು ಮಾಡ್ತಾನೆ. ಕಷ್ಟಕ್ಕೆ ಮಾಡ್ಸೋಕೆ ಹೋಗ್ಬಿಡಿ. ಕಷ್ಟಕ್ಕೆ ಹಾಗಾದರೆ ಏನು ಸರ್ ಮಾಡಬೇಕು? ಮಂತ್ರಗಳನ್ನ ಹೇಳಬೇಕು ಅಂತ ಹೇಳಿದ್ದಾರೆ. ಕಲಿಯುಗದಲ್ಲಿ ಸ್ಟ್ರಾಂಗಾಗಿ ಪರಿಹಾರ ಆಗ್ತಕ್ಕಂಥದ್ದೆಲ್ಲ ಮಂತ್ರಗಳು. ಅದು ತರ್ಟಿ ಪರ್ಸೆಂಟ್, ಇಷ್ಟು ಪರ್ಸೆಂಟೇಜ್ ಅಂತ ಇದೆ, ಅದ್ರ ಮೇಲಿಲ್ಲ. ಯಾರ ಜಾತಕ ಕೆಟ್ಟೋಗ್ಬಿಟ್ಟಿದೆ ಕಂಪ್ಲೀಟ್, ನಿಮಗೆ ಜೀವನದಲ್ಲಿ ಪರಿಹಾರ ಇಲ್ಲ. ಯಾರ ಜಾತಕ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಚೆನ್ನಾಗಿದೆ, ಯಾವ್ಯಾವ ವಿಚಾರ ಆ ವಿಚಾರ, ಈಗ ಮದುವೆ ವಿಚಾರಕ್ಕೆ ಚೆನ್ನಾಗಿರ್ಬೋದಷ್ಟು, ಇಲ್ಲ ಜಾಬಲ್ಲಿ ಚೆನ್ನಾಗಿರ್ಬೋದು, ಹೆಲ್ತಲ್ಲಿ ಆ ಪರ್ಸೆಂಟೇಜ್ ಚೆನ್ನಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಪರ್ಸೆಂಟೇಜು ಒಂದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರಿಗೆ ಎಲ್ಲ ಚೆನ್ನಾಗಿರ್ಬೋದು. ಸೊ ಎಷ್ಟು ಪರ್ಸೆಂಟೇಜ್ ಇದೆ ಆ ಪರ್ಸೆಂಟೇಜ್ನ ಎನ್ಹ್ಯಾನ್ಸ್ ಮಾಡಲಿಕ್ಕೆ ಪರಿಹಾರ. ಹಣೆ ಬರ ಚೆನ್ನಾಗಿಲ್ಲ, ಕಂಪ್ಲೀಟ್ ಚೇಂಜ್ ಆಗಲ್ಲ. ಸ್ವಲ್ಪ ಚೆನ್ನಾಗಿದೆ, ಎನ್ಹ್ಯಾನ್ಸ್ ಮಾಡ್ಬೋದು. ಸಮಸ್ಯೆ ಇದೆ, ಎಷ್ಟು ಪರ್ಸೆಂಟೇಜ್ ಇದೆ, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಕಡಿಮೆ ಮಾಡ್ಬೋದು, ಅಷ್ಟಕ್ಕೆ ದಾನಗಳು, ಮಂತ್ರಗಳು, ರುದ್ರಾಕ್ಷಿಗಳು, ಜೆಮ್ಸ್ಟೋನ್ಗಳು ಇರ್ತಕ್ಕಂಥದ್ದು ಸ್ವಲ್ಪ ಕಷ್ಟನ ಕಡಿಮೆ ಮಾಡೋದಕ್ಕೆ, ಸ್ವಲ್ಪ ಒಳ್ಳೆಯದನ್ನು ಜಾಸ್ತಿ ಮಾಡೋದಕ್ಕೆ. ಇದನ್ನು ದಯವಿಟ್ಟು ಜನಗಳು ಹಾಕ್ಕೋಬೇಕು, ಮೈಂಡಲ್ಲಿ ಹಾಕ್ಕೋಬೇಕು. ಸೊ ಹಾಗೆ ನಮ್ಮ ಜೀವನದಲ್ಲಿ, ಜಾತಕದಲ್ಲಿ ಕಷ್ಟ ಕೊಡ್ತಕ್ಕಂಥ ಮನೆಗಳು ಪ್ರಮುಖವಾಗಿ ಮೂರು ಅಂತ ಕರಿತೀವಿ. ಪರಿಹಾರದ ಮನೆ ಅಂತ ಒಂದಿದೆ, ಇವತ್ತು ಹೇಳ್ತೀನಿ ಅದನ್ನು. ಜಾತಕದಲ್ಲೇ ಇದ್ಬಿಟ್ರೆ ಆಟೋಮೆಟಿಕ್ ಪರಿಹಾರ, ನೀವೆಲ್ಲೂ ಹೋಗೋದೇ ಬೇಕಾಗಲ್ಲ. ಅದು ಬೇಗ ಆಗಬೇಕು ಅಂದರೆ ಕೆಲವು ಮಂತ್ರಗಳು, ದಾನಗಳು ಕೆಲವೊಂದು ಹೇಳಿರ್ತಕ್ಕಂಥದ್ದು. ಸೊ ನಮಗೆ ಕಷ್ಟ ಕೊಡ್ತಕ್ಕಂಥ ಮನೆಗಳು ಯಾವ್ದ್ಯಾವುದು? ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ. ಈ ದಶಾಭುಕ್ತಿ ಯಾವಾಗ ಯಾರಿಗೆ ಬರ್ತಾ ಇರುತ್ತೋ ನಿಮಗೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಯಾವುದಾದ್ರೂ ಒಂದು ನಂಬರ್ ಬಂದರೂ ಕೂಡ, ಆರನೇ ಮನೆ ನಡೀತಾ ಇದೆಯಾ ದಶ ಅಥವಾ ಭುಕ್ತಿ, ಎಂಟನೇ ಮನೆ ನಡೀತಾ ಇದೆಯಾ ಅಥವಾ ಹನ್ನೆರಡನೇ ಮನೆ ನಡೀತಾ ಇದೆಯಾ, ಕಷ್ಟ ಇದ್ದೇ ಇರುತ್ತೆ. ಮೂರೂ ನಡೀತಾ ಇದ್ದರೆ ಆ ದಶಾಭುಕ್ತಿಗಳಲ್ಲಿ ಸಿಕ್ಸ್ ಏಯ್ಟ್ ಟ್ವೆಲ್ ಅನ್ನೋ ಒಂದು ಕಾಂಬಿನೇಷನ್ಸ್ ನೋಡ್ತೀವಿ. ಟೆಕ್ನಿಕಲಿ ಹೇಳ್ತಾ ಇದ್ದೀನಿ. ದಶ, ಆ ದಶದ ಒಂದು ಗ್ರಹ ಅಥವಾ ಭುಕ್ತಿಯ ಒಂದು ಗ್ರಹ, ನಕ್ಷತ್ರ, ಸಬ್ಲಾರ್ಡು, ಎಲ್ಲೋ ಒಂದು ಕಡೆ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡು ಮೂರೂ ಕೂಡ ನಡೀತಾ ಇದೆ. ನಿಮಗೆ ಹೆಚ್ಚು ಕಷ್ಟಗಳು, ಹೆಚ್ಚು ಕಷ್ಟಗಳು. ಯಾವ್ದಾದ್ರು ಒಂದು ನಡೀತಾ ಇದ್ರೂ ಕೂಡ ಕಷ್ಟ ಇದ್ದೇ ಇರುತ್ತೆ ಅಂತ ಅರ್ಥ. ಅದು ಪರ್ಸಂಟೇಜ್ ವೈಸ್ ಬರುತ್ತೆ. ಮೂರೂ ನಡೀತಾ ಇದ್ದು ನಿಮಗೆ ಜಾತಕದಲ್ಲಿ ಪರಿಹಾರದ ಮನೆ ಅಂತ ಕರಿತೀವಿ. ಅದಿಲ್ಲ ಅಂದರೆ ಇನ್ನೂ ಸ್ಟ್ರಗಲ್ ಬೀಳ್ತಕ್ಕಂಥದ್ದು. ಹಾಗಾದರೆ ಆ ಪರಿಹಾರದ ಮಾರ್ಗದ ಮನೆ ಯಾವುದು ಅಥವಾ ಪರಿಹಾರ ಮಾಡ್ತಕ್ಕಂಥ ಮನೆ ಯಾವುದು? ಲಗ್ನದಿಂದ ಹನ್ನೊಂದನೇ ಮನೆ ಪರಿಹಾರ ಮಾಡ್ತಕ್ಕಂಥ ಮನೆ ಇದು. ಆ ಹನ್ನೊಂದನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹ ನಿಮ್ಮ ದಶಾಭುಕ್ತಿಗಳಲ್ಲಿ ಬಂದರೆ ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರ ಕೊಡುತ್ತೆ.
ಅಥವಾ ನನಗೆಲ್ಲೂ ಕೂತೇ ಇಲ್ಲ ಸರ್, ಅಟ್ಲೀಸ್ಟ್ ಹನ್ನೊಂದನೇ ಅಧಿಪತಿ ಯಾರು ಆ ಗ್ರಹ ಬಂದರೂ ಕೂಡ ಸೆಕೆಂಡ್ರಿ ಲೆವೆಲಲ್ಲಿ ನಿಧಾನಕ್ಕಾದರೂ ಪರಿಹಾರ ಕೊಡ್ತಕ್ಕಂಥದ್ದು. ಅಥವಾ ರಾಹು ಹೋಗಿ ಆ ಹನ್ನೊಂದನೇ ಅಧಿಪತಿ ನಕ್ಷತ್ರದಲ್ಲಿ ಕೂತ್ಕೊಂಡ್ರೆ ಅಥವಾ ಆ ಮನೆಯಲ್ಲಿ ಕೂತ್ಕೊಂಡ್ರೆ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾರಿಗೆ ಹನ್ನೊಂದನೇ ಮನೆ ಇಲ್ಲ ಜಾತಕದಲ್ಲಿ ಕಷ್ಟಗಳು ಜಾಸ್ತಿ. ಅಂದರೆ ಕಷ್ಟ ಇದ್ದರೆ ಪರಿಹಾರ ಆಗೋದು ಜಾಸ್ತಿ. ಹನ್ನೊಂದಿಲ್ಲ ಅಂದಿದ ತಕ್ಷಣ ಕಷ್ಟಗಳು ಜಾಸ್ತಿ ಅಂತ ಅಲ್ಲ. ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ನಡೆದಾಗ ಕಷ್ಟ ಜಾಸ್ತಿ. ಹನ್ನೊಂದಿಲ್ಲ ಅಂದಾಗ ಅದಕ್ಕೆ ಪರಿಹಾರ ಕಷ್ಟ. ನೀವು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರೂ ನಿಮ್ಮ ಸಮಸ್ಯೆಗಳು ಕಡಿಮೆ ಆಗಲ್ಲ ಹನ್ನೊಂದಿಲ್ಲ ಅಂದರೆ. ಆವಾಗ ತುಂಬ ಮಂತ್ರಗಳನ್ನ ಹೇಳ್ಬೇಕಾಗತ್ತೆ, ದಾನಗಳನ್ನ ಮಾಡಬೇಕಾಗತ್ತೆ. ಬಟ್ ಕಂಪ್ಲೀಟ್ ಜಾತಕ ಕೆಟ್ಟೋರು ಕೆಟ್ಟೋಗಿರೋರಿಗೆ ಪರಿಹಾರನ ಭರವಸೆಯಿಂದ ಕೊಡೋಕ್ಕಾಗಲ್ಲ. ಏನಕ್ಕೆ? ನಿಮ್ಗೆ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಂಗೆ ಈ ಥರ ಕಷ್ಟ ಇದೆ, ಹಿಂಗಾಗಬೇಕು ಅಂತ. ಹಂಗಾಗೋದಿಲ್ಲ. ಅದಕ್ಕೋಸ್ಕರ ನೀವು ಏನೇ ಮಾಡಿದರೂ ಕೂಡ ಅಷ್ಟು ಸುಲಭವಾದ ಪರಿಹಾರ ಆಗಲ್ಲ. ಶ್ರದ್ಧೆ ಭಕ್ತಿ ಇಟ್ಟು ಮಾಡಿದಾಗ ಡೆಫಿನೆಟ್ಲಿ ಸಣ್ಣ ಪುಟ್ಟ ಪರಿಹಾರಗಳು ಕೂಡ ನಿಮಗೆ ಒಳ್ಳೇದು ಮಾಡುತ್ತೆ. ಎಕ್ಸ್ಪೆಕ್ಟೇಷನ್ ಕಡಿಮೆ ಇಟ್ಕೋಬೇಕು. ಒಂದೇ ಸಲ ನನಗೆ ಇಲ್ಲೇ ಪಟ್ಟಂತ ಈ ತಿಂಗಳಲ್ಲೇ ಆಗ್ಬಿಡಬೇಕು, ಈ ಥರ ಜಾಸ್ತಿ ಇರ್ತಾರೆ ಜನ ಇವತ್ತು. ಪಟ್ಟು ಯಾರ ತಾಳ್ಮೆ ಇಲ್ಲ. ತಾಳ್ಮೆ ಎಲ್ಲಿಲ್ಲ ನಿಮಗೆ ಪರಿಹಾರ ಆಗಲ್ಲ, ಅಲ್ಲಿ ಇನ್ನೊಂದು ಸಮಸ್ಯೆ ಬಂದು ಕೂತ್ಕೊಳ್ಳುತ್ತೆ. ಸೊ ಅರ್ಥ ಮಾಡ್ಕೊಳ್ಳಿ, ಜಾತಕ ಸ್ವಲ್ಪನಾದರೂ ಆ ದಶಾಭುಕ್ತಿಗಳಲ್ಲಿ ಬರ್ತಾ ಇರಬೇಕು. ಅದಕ್ಕೆ ಒಂಬತ್ತು ಗ್ರಹಗಳು ಇಂಪಾರ್ಟೆಂಟ್. ಆ ಒಂಬತ್ತು ಗ್ರಹದಲ್ಲೂ ಈ ಹನ್ನೊಂದನೇ ಮನೆ ಚೆಕ್ ಮಾಡ್ತೀವಿ ನಾವು ದಶಾಭುಕ್ತಿಗಳಲ್ಲಿ. ಪರಿಹಾರ ಆಗುತ್ತಾ, ಪರಿಹಾರ ಆಗುತ್ತಾ, ಪರಿಹಾರ ಆಗುತ್ತಾ. ಯಾವ ಮನೆ ಜೊತೆ ಕೂತ್ಕೊಳ್ಳುತ್ತೆ ಆ ಮನೆಗೆ ಇದು ಪರಿಹಾರ ಕೊಟ್ಬಿಡುತ್ತೆ. ಹನ್ನೊಂದನೇ ಮನೆ ಈಸಿ ಪರಿಹಾರ ಅಂತ ಕೆಲವು ಮನೆ ಟ್ರಿಕ್ಸ್ ಇರುತ್ತೆ ಜ್ಯೋತಿಷ್ಯದಲ್ಲಿ. ನಿಮ್ಮ ಕರ್ಮಫಲನೇ ಹೇಳ್ಬಿಡುತ್ತೆ ಆ ಜ್ಯೋತಿಷ್ಯದಲ್ಲಿ. ಇದು ಈಸಿಯಾಗತ್ತೆ, ಇದು ಮೀಡಿಯಮ್ ಆಗುತ್ತೆ, ಇದು ಕಷ್ಟ ಇದೆ ಅಥವಾ ಕಾಯಿ. ಸೊ ಪ್ರತಿಯೊಂದು ಕೂಡ ಪ್ಲ್ಯಾನ್ ಕೊಡ್ತಕ್ಕಂಥದ್ದು ಜ್ಯೋತಿಷ್ಯ. ಪರಿಹಾರ ಅಂತ ದಯವಿಟ್ಟು ಜ್ಯೋತಿಷ್ಯ ಕೇಳೋಕ್ಕೆ ಹೋಗ್ಬೇಡಿ. ನನ್ನ ಹತ್ರ ಪರಿಹಾರ ಅಂತ ಜನ ಇದುವರೆಗೂ ಬಂದಿರೋರು ಕಡಿಮೆ, ಜಸ್ಟ್ ಒನ್ ಟೂ ಪರ್ಸೆಂಟ್ ಬಂದಿರ್ಬೋದು ನಂಗೆ ಪರಿಹಾರ ಕೊಡಿ ಸರ್ ಅಂತ. ಇನ್ನೆಲ್ಲರೂ ಬಂದಿರೋದೇ ಫೇಟ್ ಕೇಳ್ಕೊಳ್ಳೋಕ್ಕೆ. ನನ್ನ ಹಣೆ ಬರ ಹೆಂಗಿದೆ ನಾನು ತಿಳ್ಕೊಬೇಕು, ಜಾಬ್ ಹೆಂಗಿದೆ, ಮದುವೆ ಹೆಂಗಿದೆ, ಹೆಲ್ತ್ ಹೆಂಗಿದೆ, ಇದನ್ನು ತಿಳ್ಕೊಳ್ಳೋಕ್ಕೆ ಬಂದಿದ್ದಾರೆ ಹೊರತು ನಂಗೆ ಪರಿಹಾರನೇ ಕೊಟ್ಬಿಡಿ ಅಂತ ಇದುವರೆಗೂ ಬಂದಿಲ್ಲ. ನೈಂಟಿ ಏಯ್ಟ್ ಪರ್ಸೆಂಟ್ ಬೇಡ, ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಪ್ಲ್ಯಾನಿಂಗು ಅಥವಾ ಹಣೆ ಬರ ಕೇಳ್ಕೊಳ್ಳೋಕ್ಕೆ ಬಂದಿರತಕ್ಕಂಥದ್ದು. ಏಕೆಂದರೆ ಇಲ್ಲಿ ನಮ್ಮ ಯೂಟ್ಯೂಬ್ ನೋಡೋರಿಗೆ ಗೊತ್ತಿರುತ್ತೆ ನಾವು ಯಾವ ರೀತಿ ಜ್ಯೋತಿಷ್ಯ ಹೇಳ್ತೀವಿ, ಎಷ್ಟು ರಿಯಾಲಿಟಿ ಇದೆ, ಎಷ್ಟು ಸತ್ಯ ಇದೆ ಗೊತ್ತೇ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಪರಿಹಾರದಿಂದ ಬೀಳಲ್ಲ. ಯಾರು ಕರೆಕ್ಟ್ ಜ್ಯೋತಿಷ್ಯ ನೋಡ್ತಾ ಇಲ್ಲ ಜೀವನದಲ್ಲಿ, ಅವರು ಬ್ಯಾಡ್ ಕಡೆ ಹೋಗಿರ್ತಾರೆ, ಪರಿಹಾರದ ಕಡೆ ಹೋಗಿ ಕೈ ಸುಟ್ಕೊಂಡಿರ್ತಾರೆ, ಹಿಂಸೆ ಮಾಡ್ಕೊಂಡಿರ್ತಾರೆ. ಅವಾಗ ಒಳ್ಳೆಯದನ್ನು ನಂಬಲ್ಲ ಜ್ಯೋತಿಷ್ಯನ, ಏಕೆಂದರೆ ಮೋಸ ಹೋಗಿರ್ತಾರೆ ಜೀವನದಲ್ಲಿ, ಭಯ ಬಂದ್ಬಿಟ್ಟಿರುತ್ತೆ. ಒಳ್ಳೆಯವ್ರನ್ನೂ ನಂಬದೇ ಇರತಕ್ಕಂಥ ಕಾಲ ಈ ಕಲಿಯುಗ.
ಸೊ ಒಳ್ಳೆಯದನ್ನು ನಂಬಬೇಕು ಅಂದರೂ ಪುಣ್ಯ ಬೇಕೇ ಬೇಕು. ನಿಮ್ಮ ಹಣೆ ಬರದಲ್ಲಿ ಬರೆದಿರಬೇಕು, ಒಳ್ಳೆ ಜ್ಯೋತಿಷಿ ಕನೆಕ್ಟ್ ಆಗಬೇಕು. ಈ ಈ ಈ ಒಂದು ಕಲಿಯುಗದಲ್ಲಿ ಏನು ಅಂದರೆ ಕೃತಜ್ಞತೆ ಭಾವ ಅನ್ನೋದೇ ಇಲ್ಲ. ಜ್ಯೋತಿಷ್ಯ ಕಂಡ್ರೆ ಕೃತಜ್ಞತೆ ಭಾವ ಇಲ್ಲ. ಎಷ್ಟೇ ಒಳ್ಳೇದು ಹೇಳಿ ಒಳ್ಳೇದು ಮಾಡಲಿ, ಸ್ವಲ್ಪ ಜನಕ್ಕಿರುತ್ತೆ ಕಲಿಯುಗದಲ್ಲಿ, ಜಸ್ಟ್ ಫೈವ್ ಪರ್ಸೆಂಟ್, ಅದ್ರ ಮೇಲೆ ಇಲ್ಲವೇ ಇಲ್ಲ. ಇನ್ನೇ ನೈಂಟಿ ಫೈವ್ ಪರ್ಸೆಂಟ್ ಸ್ವಾರ್ಥ ಸ್ವಾರ್ಥ ಸ್ವಾರ್ಥ. ಕಲಿಯುಗ ಆಗಿರೋದ್ರಿಂದ ಅತಿ ಸ್ವಾರ್ಥ. ನಾನು ಚೆನ್ನಾಗಿದ್ರೆ ಸಾಕು, ಯಾವನು ಹೆಂಗಾದರೂ ಇರಲಿ, ಅವ್ನು ಗೈಡೆನ್ಸ್ ಕೊಟ್ಟವನು ಹೆಂಗಾದರೂ ಇರಲಿ, ಹಾಳಾಗೋಗಲಿ, ನಾನು ಚೆನ್ನಾಗಿರಬೇಕು ಅನ್ನೋ ಮನಸ್ಸೇ ಜಾಸ್ತಿ ಇರುತ್ತಂತೆ ಕೃಷ್ಣ ಭಗವದ್ಗೀತೆಯಲ್ಲಿರೋದು. ಸೊ ಅದು ಯಾರು ಹೆಂಗಾದರೂ ಇರಲಿ, ನಮ್ಮ ಕೆಲಸ ನಾವು ಮಾಡ್ತಾಯಿರ್ತೀವಿ. ಏಕೆಂದರೆ ಒಳ್ಳೆ ಕರ್ಮ ಮಾಡಬೇಕು ಅನ್ನೋದು ಒಂದು ರೂಲ್. ಈ ಜನ್ಮದ ನೆಕ್ಸ್ಟ್ ಜನ್ಮ, ಈ ಜನ್ಮದಲ್ಲೇ ಏನು ಬರಲ್ಲ. ಆದರೆ ಒಳ್ಳೇದು ಮಾಡಿದಾಗ ವ್ಯಕ್ತಿಗೆ ಒಳ್ಳೆಯದು ಸತ್ಯವಾಗ್ಲೂ ಆಗುತ್ತೆ. ಬಟ್ ಹಿಂದಿನ ಜನ್ಮದ ಜಾತಕ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ಒಳ್ಳೇದು ಮಾಡೋರಿಗೆ ಯಾಕೆ ಒಳ್ಳೇದಾಗಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಇನ್ನೊಂದು ದಿನ ಮಾತಾಡ್ತೀನಿ ಯಾಕೆ ಒಳ್ಳೇದಾಗಲ್ಲ. ಸೊ ಅದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್. ಸೊ ಈ ಒಂದು ಕಾಂಬಿನೇಷನ್ಸ್ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡು ಯಾರಿಗೆ ನಡೀತಾ ಇಲ್ಲ ಅಷ್ಟು ದಶಾಭುಕ್ತಿಗಳಲ್ಲಿ ನಿಮಗೆ ಕಷ್ಟಗಳು ಕಡಿಮೆ. ಆರು ಎಂಟು ಹನ್ನೆರಡು ಯಾರಿಗೆ ನಡೀತಾ ಇದೆ ಕಷ್ಟ ಜಾಸ್ತಿ. ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ಕಷ್ಟ, ನಿಮ್ಮ ದಶ ಸಖತ್ತಾಗಿದೆಯಾ, ಭುಕ್ತಿ ಸಖತ್ತಾಗಿದೆಯಾ, ಅಷ್ಟೊಂದು ಕಷ್ಟ ಇರಲ್ಲ ಅಲ್ಲಿ. ಸೊ ಇದೆಲ್ಲ ಸೀಕ್ರೆಟ್ಸ್. ಒಂಬತ್ತು ಗ್ರಹಗಳು, ಹಾಗೆ ಇಪ್ಪತ್ತೇಳು ಲೈನು ಅಂತ ಕರಿತೀವಿ, ಗ್ರಹ, ನಕ್ಷತ್ರ, ಸಬ್ಲಾಟ್ಸ್. ಈ ಇಪ್ಪತ್ತೇಳು ಲೈನಲ್ಲಿ ನಿಮ್ಮ ಜೀವನ ಡಿಸೈಡ್ ಆಗ್ಬಿಟ್ಟಿರುತ್ತೆ. ಓಕೆ, ಹನ್ನೊಂದನೇ ಮನೆ ಇದೆಯಾ, ಆಟೋಮೆಟಿಕ್ ಪರಿಹಾರ. ಹನ್ನೊಂದಿಲ್ವಾ, ಮಂತ್ರಗಳ ಮುಖೇನ ಹೋಗಬೇಕು, ದಾನಗಳ ಮುಖೇಂತರ ಹೋಗಬೇಕು, ಕ್ರಿಸ್ಟಾಲ್ ಹಾಕೋಬೇಕು, ಜೆಮ್ಸ್ಟೋನ್ಸ್ ಹಾಕೋಬೇಕು, ರುದ್ರಾಕ್ಷಿಗಳು ಹಾಕೋಬೇಕು. ಸೊ ಕೆಲವೊಂದು ಎನರ್ಜಿಗಳನ್ನ ನಾವು ತೊಗೊಂಡಷ್ಟು ಅದು ಪುಷ್ ಮಾಡುತ್ತೆ ನಮ್ಮನ್ನು. ಸ್ವಲ್ಪ ನಾನು ಹೇಳ್ತೀವಿ, ಏ ಇದು ಹಾಕೋಬಿಟ್ರಪ್ಪ ಫುಲ್ಲು ಲೈಫೇ ಚೇಂಜ್. ನಾನು ಯಾವತ್ತೂ ಹೇಳೋದಿಲ್ಲ ಆ ಥರ. ಒಂದು ರುದ್ರಾಕ್ಷಿ ಹಾಕೊಂಬಿಡಿ ಇಡೀ ಲೈಫ್ ಚೇಂಜ್ ಆಗಿಬಿಡುತ್ತೆ, ಆ ಥರ ತಪ್ಪು ಭಾವನೆ ನಾವು ಯಾರಿಗೂ ಕೊಡಲ್ಲ. ಸ್ವಲ್ಪ ರೈಸ್ ಆಗುತ್ತೆ, ಒಂದು ಮೂವತ್ತು ಪರ್ಸೆಂಟ್ ಹಾಕ್ಕೊಳ್ಳಿ ಅಷ್ಟೇ, ಅದ್ರ ಮೇಲೆ ಚೇಂಜ್ ಆಗುತ್ತೆ ನಾನು ಹೇಳಲ್ಲ, ಅದು ಸುಳ್ಳು ಜ್ಯೋತಿಷ್ಯ ಆಗಿಬಿಡುತ್ತೆ. ಕರೆಕ್ಟ್? ಸೊ ಯಾವ ದಶಾಭುಕ್ತಿಗಳು ನಡೀತಾ ಇದೆ ನೋಡ್ಕೊಳ್ಳಿ, ಕಷ್ಟ ನಿಮಗಿದ್ದೇ ಇರುತ್ತೆ. ಈ ಹನ್ನೊಂದನೇ ಅಧಿಪತಿ ಬಂದಿದೆಯಾ ಎಲ್ಲೋ ಒಂದು ಕಡೆ ದಶಾಭುಕ್ತಿನಲ್ಲಿ, ನಿಮಗೆ ಒಳ್ಳೇದು ಮಾಡಲೇಬೇಕು. ಬಟ್ ಒಳ್ಳೇದು ಯಾವ ರೀತಿ ಇರುತ್ತೆ, ಸೊ your ಕರ್ಮ ನಿಮ್ಮ ಜಾತಕದಲ್ಲೇ ಇರುತ್ತೆ. ಪ್ರತಿಯೊಂದು ಜಾತಕ ಬಿಚ್ಚಿರ್ತಕ್ಕಂಥದ್ದು. ಓಕೆ, ಇಷ್ಟನ್ನು ಮುಗಿಸೋಣ. ಬೇರೆ ಬೇರೆ ಥರ ಗ್ರಹಸ್ಥಿತಿ, ಬೇರೆ ಬೇರೆ ಥರ ವೀಡಿಯೋನ ಬೇಗ ಕೊಡೋಣ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.